ನಮಸ್ತೆ ಗುರುಜಿ.
ನಮಸ್ತೆ. ನಿಮ್ಮ ಹೆಸರು ಹರಿಶ್ಚಂದ್ರನಾ?
ಹೌದು ಸ್ವಾಮಿ.
ಬಾ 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 ಬಾ, ಎಂಥ ಹೆಸರು ಹೇಳ್ಬಿಟ್ರಿ. ನಿಮ್ಮ ವಯಸ್ಸು
ವಯಸ್ಸು ಅರವತ್ತು
ಅರವತ್ತಾಗಿದೆಯಾ?
ಅರವತ್ತಾರು ಸರ್.
ಅರವತ್ತಾರು.
ಅರವತ್ತಾರು.
ಹಾಂ, ಮತ್ತೇನು ಹುಡುಗನ ಥರ ಮಾತಾಡ್ತಿದ್ದೀರಾ? ಏನು ನಿಮ್ಮ ಸೀಕ್ರೆಟು?
ಹೌದಾ ಸ್ವಾಮಿ?
ಏನು ನಿಮ್ಮ ಸೀಕ್ರೆಟು?
ಸೀಕ್ರೆಟ್ ಏನಿಲ್ಲ, ಹಂಗೆ ಕೇಳೋಣ ಅಂತ ಆಯ್ತು.
ಹಾಂ ಹಾಂ, ತುಂಬ ಕೆಲಸ ಮಾಡ್ತೀರಾ ನೀವು?
ಹೌದು ಸ್ವಾಮಿ.
ಹಾಂ, ಬೆಳಗ್ಗೆ ಐದು ಗಂಟೆ ಆರು ಗಂಟೆಗೆ ಎದ್ದರೆ ಮತ್ತೆ ರಾತ್ರಿ ಹನ್ನೊಂದು ಗಂಟೆಗೆ ಮಲಗ್ತೀರಾ.
ಹೌದು.
ಟೋಟಲ್ ಟೈಮ್ ಕೆಲಸ ಮಾಡ್ತಾ ಇದ್ದೀರಾ.
ಹಾ
ಈ ವಯಸ್ಸಲ್ಲೂ ಇಷ್ಟು ಕೆಲಸ ಮಾಡ್ತಾ ಇರೋದ್ರಿಂದ ನಿಮ್ಮ ಬಗ್ಗೆನೇ ನಾವು ಇವತ್ತು ಮಾತಾಡ್ತಿರೋದು.
ಹಾ
ಕಾಯಕವೇ ಕೈಲಾಸ. ಚೆನ್ನಾಗಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಯಾವುದೇ ಥರ ಸಮಸ್ಯೆ ಬರೋಲ್ಲ ಅಂತ.
ಹಾ ಹಾ
ಆದರೆ ನೀವು ಇಷ್ಟು ಕೆಲಸ ಮಾಡಿದ್ರೂ ಕೂಡ ನಿಮಗೆ ಒಂದು ಜೀವನದ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ಭಾಳಷ್ಟು ಚಿಂತೆ ಕಾಡ್ತಿದೆ. ಹೌದಾ ಹರಿಶ್ಚಂದ್ರ ಅವರ?
ಹೌದು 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 ಸ್ವಾಮಿ.
ಹಾಂ, ಅದು ಯಾಕೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಹಾ
ಈ ಒಂದು ಮೂರು ದಾರಿ ಸೇರೋ ಅಂಥ ಜಾಗದಲ್ಲಿ ನಿಮ್ಮದು ಭೂಮಿ ಏನಾದರೂ ಇದೆಯಾ?
ಭೂಮಿ ಮನೆ ಇದೆ.
ಮನೆ ಇದೆಯಾ? ಆ ಮನೆ ಮೂರು ದಾರಿ ಸೇರುವಂಥ ಜಾಗದಲ್ಲಿದೆಯಾ?
ಹೌದು. ಹಾ ಸ್ವಾಮಿ.
ಮೂರು ದಾರಿ ಸೇರುವಂಥ ಜಾಗದಲ್ಲಿದೆಯಾ?
ಹೌದು
ಹೌದಾ?
ಹೌದು ಸ್ವಾಮಿ.
ಹಾಂ, ನೋಡಿ, ಆ ಮನೆ ಹತ್ರ ಒಂದು ಕೆಲವೊಂದಿಷ್ಟು ಆಲ್ಟ್ರೇಷನ್ಸ್ ಮಾಡಬೇಕು. ಯಾಕಂದರೆ ನಿಮ್ಮ ಹತ್ರ ಒಳ್ಳೆ ಪವರ್ ಇದ್ದಾಗ ನೀವು ಚೆನ್ನಾಗಿ ನಡ್ಸ್ಕೊಂಬಂದ್ರಿ ಮನೇನ.
ಹಾ
ಈಗ ಸ್ವಲ್ಪ ಪವರ್ ಕಮ್ಮಿ ಆಗಿದೆ ಈಗ, ಯಾಕೆಂದರೆ ಆ ಮನೆ ನಿಮ್ಮ ಸ್ಟಾರಲ್ಲೇ ನಡೆದಿರೋ ಅಂಥದ್ದು.
ಹೌದು ಹೌದು. ಹಾ ಹಾ
ಒಂದಾ ಮನೆ ಬದಲಾಯಿಸಿ ಅಥವಾ ಯಾರಾದರೂ ಒಳ್ಳೆ ಎಕ್ಸ್ಪರ್ಟ್ಸ್ನ ಕರೆಸ್ಕೊಂಡು ಅಲ್ಲಿ ಕೆಲವೊಂದಿಷ್ಟು ಆಲ್ಟ್ರೇಷನ್ಸ್ ಮಾಡಿಸಿ ಆ ಒಂದು ಮೂರು ದಾರಿದು ಎಫೆಕ್ಟು ನಿಮ್ಮ ಮನೆ ಮೇಲೆ ಬೀಳ್ದಂಗೆ ಒಂದು ಅಷ್ಟು ಅಷ್ಟದಿಗ್ಬಂಧನೆ ಈ ರೀತಿ ಕೆಲವೊಂದು ಪರಿಹಾರ ಮಾಡಿಸ್ಕೊಳ್ಳಿ, ಒಳ್ಳೆಯದಾಗತ್ತೆ.
ಹಾ ಹಾ.